ಫೋನುಗಳಲ್ಲಾಗಲಿ, ಕ್ಯಾಮ್ರಾಗಳಲ್ಲಾಗಲಿ, ಯಾವುದೇ ವಿಚಾರದಾಗಲಿ, ಅದು kind of a chip, even ಲೈಟಲ್ಲಾಗಲಿ ಆ ಒಂದು ಚಿಪ್ ಅನ್ನೋದಿರುತ್ತೆ. ಈ ಟ್ಯಾಬ್ಲೆಟ್ಸ್ ಬೆಳೀತಾ ಇದೆ, ಬೆಳೆದಾಗ ಏನಾದ್ರು ಟೆಕ್ನಾಲಜಿ ಅನ್ನೋದು ಬೆಳೀತಾ ಇದೆ. ನಮ್ಮ ಮೂವಿಯಲ್ಲಿ ಏನಂದ್ರೆ ಸರ್, ಮೂಢನಂಬಿಕೆಯನ್ನು ತೆಗೆದು ಈಗಿನ ಸೈನ್ಸನ್ನ ಅಡಾಪ್ಟ್ ಮಾಡಿಕೊಂಡು ಏನಿದೆ ರಿಯಾಲಿಟಿ ಅನ್ನೋದು ತೋರಿಸ್ಬೇಕು ಅನ್ನೋದೇ ಮಾಡಿದ್ವಿ ಸರ್. ಆಗಿದೆ ಸರ್, you by A ಕೊಟ್ಟಿದ್ದಾರೆ. ಇದ್ ಇದೇ ಥಿಯೇಟ್ರಲ್ಲಿ, ಇದೇ ಪ್ಲೇಸಲ್ಲಿ ಇಲ್ಲೇ ಕೊಟ್ಟಿದ್ದಾರೆ. ಅದಿತ್ತು ಸರ್. ಅವ್ರು ಹೇಳಿದ್ರು, ಇಲ್ಲೇ ಬಂದು ಕೇಳಿದ್ರು ಅವರು, ಯಾರು ನಮ್ಮ ಸೆನ್ಸರ್ ಆಫೀಸರ್. ಆಕ್ಚುಲಿ ಅವ್ರು ಬ ಬಂದಾಗಲೇ ಒಂದು ಮಾತಂದಿದ್ರು ನನಗೆ, ವ್ಯಾಸವನ್ ಕೃಷ್ಣ ಅವರೇ ಬನ್ನಿ ಅಂದರು. ಸರ್, ನನ್ನ ಹೆಸರು ವ್ಯಾಸವನ್ ಕೃಷ್ಣ ಅಲ್ಲ, ವ್ಯಾನವರ್ಣ ಅಂದೆ. ಆ್ಯಕ್ಚುಲಿ ಆ ಕ್ಯಾರೆಕ್ಟರ್ ವ್ಯಾಸವನ್ ಕೃಷ್ಣ ಅನ್ನೋ ಕ್ಯಾರೆಕ್ಟರ್ ಲಾಸ್ಟಲ್ಲಿ ಬರ್ತಾನಲ್ಲ, ನಾನು ವ್ಯಾಸವನ್ ಕೃಷ್ಣ, ಎಲ್ಲರೂ ಶಾರ್ಟಾಗಿ ಕೃಷ್ಣ ಅಂತ ಕರೀತಾರೆ. ಸೊ ಆ ಕ್ಯಾರೆಕ್ಟರ್ ಅವರು ಡೆಪ್ತಲ್ಲಿ ಹೋಗಿ ಅವ್ರು ಹೇಳಿದ್ರು, ನಾ ಸರ್ ಇಲ್ಲ ಸರ್, ನನ್ನ ಹೆಸರು ಆ್ಯಕ್ಚುಲಿ ವ್ಯಾನವರ್ಣ ಅಂತಂದೆ. ಅದಾದ್ಮೇಲೆ ಅವ್ರು ಹೇಳಿದ್ರು, ಸರ್ ನನಗೆ ಯು, ನಾನು ಕೇಳಿದೆ ಸರ್ ನನಗೆ you certificate ಬೇಕು ಅಂತ. ಸರ್ you ಸಿಗಲ್ಲ, ಒಂದ್ ಎರಡು ಮೂರು ಸೀನ್ಸ್ ತೆಗಿಬೇಕಾಗುತ್ತೆ, ಬಟ್ ಆದ್ರೂ ಕಷ್ಟ ಇದೆ, ಯಾಕಂದ್ರೆ ಮಕ್ಕಳನ್ನು ನೋಡ್ಬೇಕಂದ್ರೆ which is ಒಂದು ಪೇರೆಂಟಲ್ ಗೈಡ್ ಬೇಕು ಅಂತ. ಅಂದ್ರೆ ಔಟ್ ಆ್ಯಂಡ್ ಔಟು ಭಯ ಇಲ್ಲ, ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಮಾತ್ರ ಥಿಯೇಟ್ರಲ್ಲಿ ಮಾತ್ರ ಢಗ್ ಅನ್ಸುತ್ತೆ ಸರ್, ಅದು ಮಾತ್ರ ಅದೊಂದು ಫೀಲ್ ಇದೆ ಪಕ್ಕ. ಯಾಕಂದ್ರೆ ನಾನ್ ನಾವು ಎಡಿಟಿಂಗ್ ಮಾಡೋ ಟೈಮಲ್ಲಿ ಆ ಏನು ಆ ಸ್ಪೀಕರ್ ಸೌಂಡ್ಸ್ ಹಾಕೊಂಡು ಕೇಳೋ ಟೈಮಲ್ಲಿ ಒಂದಿನ ರಾತ್ರಿ ಒಂದು ಸಿ- ಒಂದು ಇನ್ಸಿಡೆಂಟ್ ನಡೀತು ಹೇಳ್ತೀನಿ. ಒಬ್ಬನೇ ಎಡಿಟ್ ಮಾಡ್ತಿದ್ದೆ ರಾತ್ರಿ ಹೊತ್ತು ಎರಡು ಎರಡು ಎರಡೂವರೆಗೆ. ಅದೇನೋ ಗೊತ್ತಿಲ್ಲ, ಒಂದು ಐದು ನಿಮಿಷ ರೆಸ್ಟ್ ತಗೊಳ್ಳೋಣ ಅಂತ ಮಲ್ಕೊಂಡಿದ್ದೀನಿ, ಹೀಗೆ ಮಲಗಿದ್ದೀನಿ. ಕೀಬೋರ್ಡ್ ಮೇಲೆ ಕೈ ಹೋಗಿದೆ ಸರ್. ಆ ಸ್- ಆ ಮ್ಯೂಸಿಕ್, ಆ ಸೌಂಡಿಗೆ, ಆ ಸಿಚುವೇಶನ್ ನೋಡೋ ನಾನೇ ಢಗ್ ಅಂತ ಎದ್ಬಿಟ್ಟೆ. ನೋಡಿದ್ರೆ ಮನೇಲಿ ಯಾರು ಇಲ್ಲ, ತ್ರೀ ಬಿ ಎಚ್ ಕೆ, ನಾನು ಒಬ್ಬನೇ, ಫುಲ್ಲು ಸರೌಂಡೆಡ್ ಡಾರ್ಕ್. ನಾನು ನಾರ್ಮಲ್ ಡಾರ್ಕ್ ರೂಮಲ್ಲೇ ಇರ್ತೀನಿ, ಫುಲ್ಲು ಡಾರ್ಕು. ನನಗೆ ನೋಡಿ ಶಾಕ್ ಆಗ್ಬಿಡ್ತು, ಅರ್ರೆ ಇದೇನಿದು, ನನಗೆ ಬಯಕ್ಸಿದೆ ಅಂದ್ರೆ ಒಂದು ಫ್ಯೂ ಸೆಕೆಂಡ್ಸ್ ಇದು ಏನೋ ಒಂದು ಮ್ಯಾಜಿಕ್ ಮಾಡೇ ಮಾಡುತ್ತಂತ.
ಯಾವುದಕ್ಕೂ ರಿಲೀಸ್ ದಿವಸ ಥಿಯೇಟ್ರ್ ಆಚೆ ಕಡೆ ಒಂದು ಆಂಬ್ಯುಲೆನ್ಸ್ ಇರಲಿ. ಭಯ ಅಂತ ಇದ್ದೀರಾ, ನೀವೇನು ಹೇಳ್ತೀರಿ?
ಇದೇ ನಾವು ಈ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಎಲ್ಲಿ ಸರ್, I think ಯಾವ ಸರ್ ಲಾಸ್ಟ್ ಟೈಮ್ ಮಾಡಿದ್ನ ಪ್ರೆಸ್ ಮೀಟ್ ಪ್ಲೀಸ್ ಸರ್?
ಎರಡು ಏನೋ ಮಾಡೋದು ರೇಣುಕಾಂಬ.
ಇಲ್ಲಿ ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದ್ವಿ ಆ ರೇಣುಕಾಂಬದಲ್ಲೇ ಅಲ್ಲಿ ಮಾಡಿದ್ವಿ. ಫಸ್ಟ್ ಟೆಸ್ಟಿಂಗ್ ಮಾಡ್ಕೊಳಕ್ ಹೋಗಿದ್ವಿ ನಾವು ಅವರು. I think ಆ ಟೈಮಲ್ಲಿ ಪ್ರೆಸ್ ಇದ್ರೆ ಅನ್ಕೊಳ್ತೀನಿ, ನೋಡ್ಲಿ. ನಾವಿಬ್ರು ಟೆಸ್ಟ್ ಮಾಡೋ ಟೈಮಲ್ಲಿ ಅವರು ವಾಲ್ಯೂಮ್ ಸೆವೆನ್ಗೆ ಹೋಗಿದ್ರು. ಸೆವೆನ್ಗೆ ಹೋದವರು ಭಯಪಟ್ಟು ಮತ್ತೆ ತ್ರೀ ಫೋರ್ಗೆ ಬಂದಿದ್ದಾರೆ ಅವರು, ಸರ್ ಬೇಡ ಕಡಿಮೆ ಮಾಡ್ಕೊಳ್ಳಿ ಅಂತ. ನಿಮ್ಮ ಹೀರೋಯಿನ್ ಯಾಕೆ ಬಂದಿಲ್ಲ?
ಅಲ್ಲಲ್ಲ, ನಿಮ್ಮ ಹೆಸರಿನ ಮರ್ಮ ಹೇಳಿ.
ಹ್ಮ್.
ಮೂರು ಒರಿಜಿನಲ್ ಹೆಸರೇನು?
ಒರಿಜಿನಲ್ ಹೆಸರು ಬಂದು ಎಚ್ ವೆಂಕಟೇಶ್ ರಾವ್ ಸರ್. ಹ್ಮ್ ಅದು ಡೈರೆಕ್ಟರ್ ಆಗಿ ಬೇಕು ಅಂದಾಗ ನಾನು ಆಗ ವೆಂಕಟ್ ಅನ್ನೋ ಹೆಸರನ್ನೇ ಪ್ಲಾನ್ ಮಾಡೋಣ ಅನ್ಕೊಂಡ್ವಿ.
ಅಲ್ಲಿ ಬರ್ದಿರಲ್ಲ ಅದು.
ಆ ಟೈಮಲ್ಲೇ ಪಾಪ ಹುಚ್ಚ ವೆಂಕಟ್ ಅವ್ರದ್ದು ಹೆಸರು ಝೂಮ್ ಝೂಮ್ ಆಗೋಗ್ತಿತ್ತು.
ಭಾಳ ಪಾಪ್ಯುಲರ್.
ಯಾವ ಆಗ್ಲೂ ನನ್ ನೀವು ನಂಬ್ತೀರೋ ನಂಬಲ್ಲ, ನನ್ನ ಹೇರ್ ಹಾಗೆ ಇತ್ತು ಸರ್, ಫುಲ್ ಕರ್ಲಿ, ಅದು ಇದು ಸೇಮ್ ನಿಯರ್ ಬೈ ಏರಿಯಾ. ಅವ್ರು ಇಂದಿರಾನಗರ ಅಂದ್ರೆ ನಾವು ಆಲ್ಮೋಸ್ಟ್ ಅಲ್ಲಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಅಷ್ಟೇ ನಮ್ದು ಆ ಏರಿಯಾ.
ಹೋಗಿಲ್ಲ, ಎಲ್ಲ ಸ್ಟ್ರೈಟನ್ ಮಾಡಿಸ್ಬಿಟ್ರಾ?
ಆಮೇಲೆ ಇದು ಮಾಡಿಸಿದ್ವಿ, ಪೋನಿಟೇಲ್ ಮಾಡಿಸಿದ್ವಿ. ಈ ಈ ಸಿನಿಮಾಗೋಸ್ಕರ ಕೆಲವು ರಿಸರ್ಚ್ ಎಲ್ಲ ಮಾಡಿದಾಗ ಹೇರ್ ಕಟ್ ಹೇಗಿರ್ಬೇಕು, ಅಂದ್ರೆ ಈ ಪರ್ಸನ್ ಯಾರು ಗೈಡ್ ಮಾಡಕ್ ಬರ್ತಿದ್ದಾನೋ ಆ person he has to be something ಚೆನ್ನಾಗಿರ್ಬೇಕು, ನೋಡಕ್ಕೂ ಚೆನ್ನಾಗಿರ್ಬೇಕು. ಯಾಕಂದ್ರೆ ನಮ್ಮ ಮೈಂಡಲ್ಲೆಲ್ಲ ಕೃಷ್ಣ, ಕೃಷ್ಣ ಒಂದೇ ಜಗದ್ಗುರು, ಆ ಪರ್ಸನ್ ಒಬ್ಬರೇ ಜಗದ್ಗೆ ಗುರು. ಸೊ ಅವರಲ್ಲಿ ಕೆಲವು ಕ್ವಾಲಿಟೀಸ್ ಏನಂದ್ರೆ, ಅವರು ನೋಡಕ್ ಹಂಗಿದ್ರೆ ಡಸ್ಕಿ ಒಂಥರ ಕಲರ್ಸ್ ಹಿಂಗಿದ್ರೇನು ಏನೋ ಒಂದು ವೆರೈಟಿ. ಆ ಪರ್ಸನ್ ನೋಡಿದ್ರೆ ಅಬ್ಬಾ ನಮ್ಗೆಲ್ಲ ಒಂಥರ ವೈಬ್ರೇಷನ್. ಕೃಷ್ಣ ಇಲ್ಲಿ ಬಂದಿದ್ದಾನಂದ್ರೆ ಎಲ್ಲರೂ ಓಡು. ಇನ್ ಕೇಸ್ ನನಗೆ ಕೃಷ್ಣ ಇಲ್ಲಿ ಕಾಣಿಸಿದ್ನಂದ್ರೆ ನನಗೆ ಲೈಕ್ ಏನಂದ್ರೆ ಎಲ್ಲ ಬಿಟ್ಬಿಟ್ಟು ಬಾ ಕೃಷ್ಣ ಓಡ್ಬಿಡೋಣ, ಎಲ್ಲಾದ್ರೂ ಓಡೋಣ ಅಂತ. ಸೊ ಅಷ್ಟು ಪ್ರೀತಿ. ಹಾಗೆ ಅದಕ್ಕೋಸ್ಕರನೇ ಕೃಷ್ಣ ಸಂಕುಲ, ಅದು ಕೃಷ್ಣ ಸಂಕುಲ ಆಕರ್ಷಣ ಆಕ್ಚುಲಿ, ಆಕರ್ಷಣ ಕರ್ಷಣ ಕೃಷ್ಣ ಕೃಷ್ಣ ಅಂತ ಬಂದಿದೆ. ಹಾಗಾಗಿ ಆಕರ್ಷಣ ಹೋಗಿದೆ. ಸಂಕುಲ ಬಂದು ಸಮ್ ಪ್ಲಸ್ ಕುಲ, ಸಮ್ ಅಂದ್ರೆ ಒಳ್ಳೆಯ, ಕುಲ ಅಂದ್ರೆ ಯೂನಿಟ್ ಅಂತ ಗ್ರೂಪ್.
ಅಲ್ಲ, ನಿಮ್ಮ ಹೆಸರು ವ್ಯಾನ ವರ್ಣ ಜಮುನ.
ನನ್ನ ಹೆಸರು ಬಂದಾಗ ವ್ಯಾನ ಅನ್ನೋದು ಗಾಳಿ ಸರ್. ವ್ಯಾನ ಅಪಾನ ಅಂತ ಬರುತ್ತಲ್ಲ, ಅದರಲ್ಲಿ ವ್ಯಾನ ಅನ್ನೋದು ನನಗೆ ಆ ವ್ಯಾನ ಅನ್ನೋದು ತುಂಬಾ ಇಷ್ಟ ಆಯ್ತು, ಸಮಥಿಂಗ್ ಇದು ಚೆನ್ನಾಗಿದೆ. ಆಮೇಲೆ ವರ್ಣ ಅಂತ ನಾನು ತಮಿಳ್ನಾಡಲ್ಲಿ ಇದ್ದಾಗ ತಮಿಳ್ ಒಂದು ಮೂವಿ ವರ್ಕ್ ಮಾಡ್ತಿದ್ದೆ, ಅಂದ್ರೆ ಅದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿದ್ದೆ. ಅದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ ಪ್ರೊಡಕ್ಷನ್ ವರ್ಕ್ ಮಾಡ್ತಿದ್ದೆ. ಆಗ ನನ್ನ ಹೆಸರು ಏನಾದ್ರು ಒಂದು ಸ್ವಲ್ಪ ಯುನೀಕ್ ಆಗಿರ್ಬೇಕು, ಎಲ್ಲರೂ ಇಟ್ಕೊಂಡಂಗೆ ಇಟ್ಕೋಬಾರ್ದು ಅಂತ ವರ್ಣ ಅಂತ ಇಟ್ಕೊಳ್ಳೋಣ ಅಂತ ಪ್ಲಾನ್ ಅನ್ಕೊಂಡೆ. ಆ ವರ್ಣ ಬರ್ತಾ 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 ಏನಾಯ್ತು, ನಾನು ಓನ್ ಪ್ರೊಡಕ್ಷನ್, ನಾನು ನಾವು ಓನ್ ಸಿನಿಮಾ ಮಾಡಬೇಕು ಅಂದಾಗ ನನ್ನ ಹೆಸರು ವರ್ಣ ಇರಲಿ ಅಂತ ಅನ್ಕೊಂಡೆ. ಮತ್ತೆ ವ್ಯಾನ ಅನ್ನೋದು ರಿಸರ್ಚ್ ಮಾಡಿದೆ, ತುಂಬಾ ರಿಸರ್ಚ್ ಮಾಡಿ ವ್ಯಾನ ವರ್ಣ ಇಟ್ಕೊಂಡೆ. ಜಮುಲ ಅನ್ನೋದು ಮನೆ ಹೆಸರು, ಲೈಕ್ ಈಗ ಕೊನೆದಲ್ಲ ಶೇಖರ್ ಕಮ್ಮುಲ, ಲೈಕ್ ಈ ಥರ ಜಮುಲ ಅಂತ ಹಾಗೆ. ಕೇಳಿ ಸರ್, ಕೊಡ್ಲ ಮಂಜು.
ಸರ್, ಹೀರೋಯಿನ್ ಯಾಕೆ ಬಂದಿಲ್ಲ ಅಂತ ಅವಾಗಿಂದ ಕೇಳ್ತಾರೆ.
ಓ ಸಾರಿ ಸರ್, ಸಾರಿ ಸರ್. ಒಬ್ರು ಬಂದು ಸೌತ್ ಆಫ್ರಿಕಾದಲ್ಲಿದ್ದಾರೆ ಸರ್, ಇನ್ನೊಬ್ರು ಬಂದು ಲೈಕ್ ಔಟ್ ಆಫ್ ಸ್ಟೇಟ್ ಇದ್ದಾರೆ. ಕರೆದ್ವಿ ಸರ್, ಟೂ ತ್ರೀ ವೀಕ್ಸ್ ಅವರು ಟ್ರಿಪ್ ಹೊಡಿತಿದ್ದಾರೆ ಸರ್ ವರ್ಕ್ ಮೇಲೆ. ಹಾಗಾಗಿ ನೆಕ್ಸ್ಟ್ ಇದಕ್ಕೆ ಜಾಯ್ನ್ ಆಗ್ತೀನಿ ಅಂದಿದ್ದಾರೆ ಇಬ್ರು. ಸೊ ಲಕ್ಕಿಲಿ ಅವರು ಬಂದರೆ ಇನ್ನೊಂದು ಗ್ರೂಪು ಬೆಳೆಯುತ್ತೆ
ರಿಲೀಸ್ ಯಾವಾಗ?
ಸರ್. ಈ ಅಮಾವಾಸ್ಯೆ ಇದು ಅದೇ ನಮ್ದು ಮಂತಲ್ಲಿ ಪ್ಲಾನ್ ಮಾಡ್ಕೊಳ್ತಾ ಇದೀವಿ ಸರ್, ಈ ಮುಗಿಲಿ ಇದೊಂದು ಮಂತ್ ಅಂತ.
ಹೊಸಬನ ನೀವೇ ನೀವೇ ಕಳ್ಸ್ಕೊಡ್ತೀರ.
ಹ್ಮ್. <laughs>